ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಇದನ್ನು ನೋಡ್ತಾ ಇದ್ದರೆ ನಿಮ್ಗೆ ಅನ್ನಿಸ್ತಿರ್ಬೋದು ಇದು ಟೊಮೆಟೊ ರಸಮ್ ಇರ್ಬೋದು ಅಥವಾ ಟೊಮೆಟೊ ಸಾರು ಅಂಥೇಳಿ. ನಿಜವಾಗ್ಲೂ ಇದು ಟೊಮೆಟೊ ಸಾರುನೇ. ನಿಮಗೆ ಬೇಳೆ ಸಾರು ಮತ್ತು ಸಾರು ತಿಂದು ಬೇಸರ ಆಗಿದ್ದರೆ ಇದು ಒಂದು ಐದೇ ಐದು ನಿಮಿಷದಲ್ಲೇ ನಾವು ಈ ಟೊಮೆಟೊ ರಸಮನ್ನು ಅಥವಾ ಟೊಮೆಟೊ ಸಾರನ್ನು ಮಾಡ್ಕೋಬೋದು ರೀ. ಅದನ್ನು ಮಾಡ್ಕೊಳ್ಳೋಕೆ ಏನು ಬೇಕು ಅಥವಾ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾಲ್ಕು ಟೊಮೆಟೊ ಟೊಮೆಟೊ ತೊಗೊಂಡಿದ್ದೀನಿ ರೀ. ಅದನ್ನ ಸ್ವಚ್ಛವಾಗಿ ತೊಳ್ಕೊಂಡು ಈ ಥರ ನಾಲ್ಕು ಭಾಗಗಳನ್ನು ನಾಲ್ಕು ಭಾಗಗಳನ್ನಾಗಿ ಮಾಡ್ಕೊರಿ. ಜಾಸ್ತಿ ಪೂರ ಕಟ್ ಮಾಡ್ಕೊಬೇಡ್ರಿ, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ನಾವೇನೈತಿ ಅದ್ರೊಳಗೆ ನೀರನ್ನು ಹಾಕ್ಕೊಂಡು ಒಂದು ಅರ್ಧ ಪಾತ್ರೆಯಷ್ಟು ನೀರನ್ನು ಹಾಕ್ಕೊಂಡು ಕುದಿಲಿಕ್ಕೆ ಇಡಬೇಕ್ರಿ. ಒಂದು ಐದು ಐದು ನಿಮಿಷ ಕುದಿಲಿಕ್ಕೆ ಇಡೋಣ್ರಿ. ಅದು ಪೂರಾ ಟೊಮೆಟೊ ಎಲ್ಲ ಮ್ಯಾಗಿನ ಸೊಪ್ಪಿ ಸುಲಿತ್ ಸುಲಿತೈತೆ ನೋಡಿರಿ, ಅಲ್ಲಿವರೆಗೂ ನಾವು ಅದನ್ನು ಕು ಕುದಿಸ್ ಕುದಿಯೋವರೆಗೂ ವೇಟ್ ಮಾಡ್ಕೋಬೇಕ್ರಿ.
ಒಲೆ ಮೇಲೆ ಕುದಿಸಲಿಕ್ಕೆ ಇಟ್ಕೊಂಡಿದ್ದೀನಿ ನಾನು.
ಆಮೇಲೆ ಕುದ್ದು ಆದ್ಮೇಲೆ ರೀ, ಇವಾಗ ನೋಡಿರಿ, ಇವಾಗ ನೋಡ್ತಿ ನೋಡ್ತಿದ್ರಲ್ಲ, ಇವಾಗ ಈ ಥರ ಕುದಿ ಕುದಿಯಾತೈತ್ರಿ, ನೀಟಾಗಿ ಕುದಿಯಾತೈತ್ರಿ. ಮ್ಯಾಗಿನ ಸೊಪ್ಪಿ ತಾನಿಂದ ತಾನಾಗಿಂದ ತಾನೇ ಅದು ಬಿಡುತ್ತೆ ರೀ. ಓಕೆ, ಬಿಟ್ಟಾದ್ಮೇಲೆ ಇದು ಟೊಮೆಟೊ ಸಾರು ಮಾಡಲಿಕ್ಕೆ ಭಾಳ ಟೇಸ್ಟ್ ಆಗ್ತೈತ್ರಿ, ಭಾಳ ಚಲೋ ಆಗ್ತೈತ್ರಿ. ಮತ್ತು ಮತ್ತು ಇದನ್ನ ಮಾಡಕ್ಕೆ ಭಾಳ ಟೈಮು ಹಿಡಿಯಂಗಿಲ್ಲ ರೀ. ಮತ್ತು ಇವಾಗ ಅಥವಾ ಗ್ಯಾಸ್ ಬಂದ್ ಮಾಡ್ಕೊಶಿಂದ ಇದನ್ನ ಆರ್ಲಿಕ್ಕೆ ಬಿಡೋಣ ರೀ. ಇವಾಗ ಆರೈತ್ರಿ, ಇದು ಪೂರ್ತಿ ಆರಾದ್ಮೇಲೆ ನಾವು ಮ್ಯಾಗಿನ ಸಪ್ಪೆಯನ್ನು ನಾಲ್ಕು ಟೊಮೆಟೊದು ಸೊಪ್ಪೆಯನ್ನು ತಕ್ಕೋಬೇಕ್ರಿ. ತಕ್ಕೊಂಡಾದ್ಮೇಲೆ ನಾವು ಒಂದು ಕಡೆ ಇವಾಗ ಏನು ಮಾಡೋದು, ಒಲೆ ಮೇಲೆ ಒಂದು ತವಾನ ಇಟ್ಕೊಳ್ಳೋಣ ರೀ. ತವಾವನ್ನು ಇಟ್ಕೊಂಡಾದ್ಮೇಲೆ Havis ಕಾಳು, ಮೆಂತ್ಯ ಕಾಳು ಮತ್ತು ಉದ್ದಿನ ಬ್ಯಾಳೆ ಮತ್ತು ಜೀರಿಗೆನ ಇವನ್ನ ಎಲ್ಲನೂ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಂಬರೋಣ್ರಿ. ರೋಸ್ಟ್ ಮಾಡ್ಕೊಂಬರೋಣ್ರಿ. ಜಾಸ್ತಿ ರೋಸ್ಟ್ ಮಾಡಬೇಡ್ರಿ, ಸ್ವಲ್ಪನೇ ಸ್ವಲ್ಪನೇ ಹುರ್ಕೊಳ್ಬೇಕ್ರಿ. ಇದನ್ನು ಹುರ್ಕೊಂಡು ಆದ್ಮೇಲೆ ಅದನ್ನು ಒಂದು ಹುರ್ಕೊಂಡು ನೋಡ್ರಿ, ಅದು ಚಟ್ಪಟ್ ಅನ್ನೋದು ನೋಡ್ರಿ, ಅವು ಹಾರ್ತವ್ರಿ ಮೇಲೆ. ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಂಡು ಆದ್ಮೇಲೆ ಪ್ಲೇಟು ಪ್ಲೇಟ್ ಒಳಗೆ ತಕ್ಕೊಂಡು ನಾವು ಏನು ಮಾಡ್ಬೇಕ್ರಿ ಅಂತಂದ್ರೆ ಇದನ್ನು ಸ್ವಲ್ಪ ಆರ ಆರಲಿಕ್ಕೆ ಬಿಡಬೇಕ್ರಿ. ಆರದು ಅಂದ್ರೆ ಸ್ವಲ್ಪ ಪೌಡರ್ ಚೆನ್ನಾಗಿ ಬರತ್ತೆ ರೀ. ಸೊ ಅದಕ್ಕೆ ಇವಾಗ ನೋಡಿರಿ, ಇದನ್ನು ನಿಮ್ಗೆ ಇವಾಗ ನಾವು ಕೈಲೇನೆ ಅದನ್ನು ಕಿವಿಚ್ಕೊಂಡು ಸಣ್ಣ ಮಾಡ್ಕೊಬೇಕ್ರಿ. ನಿಮ್ಮ ಕಡೆ ಸ್ಮ್ಯಾಶರ್ ಇತ್ತಪ್ಪ ಅಂತಂದ್ರೆ ಸ್ಮ್ಯಾಶರ್ ತೊಗೊಂಡು ಸಣ್ಣ ಮಾಡ್ಕೊರಿ, ಪೂರ್ತಿಯಾಗಿ ಅದನ್ನು ಸಣ್ಣ ಮಾಡ್ಕೊರಿ. ಇವಾಗ ನಾನು ಮೂರು ಅಥವಾ ನಾಲ್ಕು Ballulli ಎಸಳನ್ನು ತೊಗೊಂಡು ನಾನು ಕುಟ್ಟಿ ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಇವಾಗ ಇದು ಆರಿದೆ ರೀ. ಇದನ್ನು ನಾವು ಇವಾಗ ಕುಟಾಣಿ ಒಳಗೆ ಕುಟ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಂಡು ಬರ್ಬೇಕ್ರಿ. ಪೌಡ್ರ್ ಮಾಡ್ಕೊಂಡು ಆದ್ಮೇಲೆ ಇವಾಗ ನಾವು ಇವಾಗ ಏನು ಅದನ್ನ ಟೊಮೆಟೊ ಸಾರದ ನೀರನ್ನು ಮಾಡ್ಕೊಂಡಿರ್ತೀವಲ್ರಿ, ಕುಟ್ ಸ್ಮ್ಯಾಶ್ ಮಾಡ್ಕೊಂಡು ಆವಾಗ ಅದ್ರ ಮ ಅದ್ರೊಳಗನ ನಾವು ಏನೇನು ಹಾಕಬೇಕು ಅಂತಂದ್ರೆ ಕುಟ್ಟಿ ಪುಡಿ ಮಾಡಿರ್ತೀವಿಲ್ಲ ಮಾಡಿರ್ತೀವಲ್ಲ ಅದನ್ನು ಹಾಕ್ಕೊಡ್ರಿ, ಎಷ್ಟು ಬೇಕಷ್ಟು ನೋಡಿಕೊಂಡು. ಆಮೇಲೆ ನಾವು ಇದಕ್ಕೆ ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕ್ರಿ. ಆಮೇಲೆ ಖಾರ ಖಾರ ಪೌಡ್ರ್ ರೀ, ಖಾರ ಪೌಡ್ರನ್ನು ಸ್ವಲ್ಪನ ಹಾಕೊಳ್ಳೋಣ್ರಿ. ಆಮೇಲೆ ಶುಗರ್ ರೀ, ಸ್ವಲ್ಪ ಶುಗರನ್ನು ಹಾಕೊಳ್ಳೋಣ್ರಿ ಇದ್ರೊಳಗೆ. ಆಮೇಲೆ ಹಿಂಗೆ ಹಿಂಗನ್ನು ಹಾಕ್ಕೋಬೇಕು. ಆಮೇಲೆ ಅರ್ಶಿಣ ಪೌಡ್ರನ್ನ ಸ್ವಲ್ಪ ಹಾಕ್ಕೊಳ್ಳಿ.
ಇಷ್ಟು ಹಾಕ್ಕೊಂಡು.
ಆಮೇಲೆ ಇವಾಗ ಒಗ್ಗರಣೆ ಕೊಡಬೇಕಲ್ರಿ. ಸೊ ಒಗ್ಗರಣೆ ಕೊಡಲಿಕ್ಕೆ ಒಬ್ಬ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಇಟ್ಕೊಂಡಿದ್ದೀನಿ ರೀ ನಾನು. ಪಾತ್ರೆ ಕಾದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ಆದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆನ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಅದು ಜೀರಿಗೆ ಚಟ್ಪಟ್ ಚಟ್ಪಟ್ ಅನ್ ಅಂದಾದಮೇಲೆ ಕುಟ್ಟಿ ಅದು ಕೊತ್ತಂಬರಿ ಇರುತ್ತಲ್ಲ, ಕೊತ್ತಂಬರಿ ಅಲ್ಲ ಸಾರಿ, ಇದು ಕರಿಬೇವು, ಕರಿಬೇವನ್ನ ಹಾಕ್ಕೊಳ್ಳಿ. ಕರಿಬೇವನ್ನ ಹಾಕ್ಕೊಂಡು ಆದಮೇಲೆ ಸ್ವಲ್ಪ ಉರಿನ ಸ್ವಲ್ಪ ಮೀಡಿಯಮ್ ಮಧ್ಯೆ ಇಟ್ಕೊಳ್ಳಿ. ಆಮೇಲೆ Ballulliನ ಕುಟ್ಟಿ ಇಟ್ಕೊಂಡಿರ್ತೀವಲ್ಲ, Ballulliನ ಹಾಕ್ಕೊಳ್ಳಿ. ಇದಾದಮೇಲೆ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. Ballulli ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಲಿ. Ballulli ಫ್ರೈ ಎಣ್ಣೆಲಿ ಫ್ರೈ ಆದಮೇಲೆ ನಾವು ಇವಾಗ ಇಂಗನ್ನು ಸ್ವಲ್ಪ ಹಾಕ್ಕೊಳ್ಳಿ. ಇಂಗು ಈ ಥರ ಒಗ್ಗರಣೆ ಒಳಗೆ ಹಾಕಿದ್ರೆ ಟೇಸ್ಟ್ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಮತ್ತೆ ಇದನ್ನು ಸ್ವಲ್ಪ ತಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ Ballulliನೂ ನೀಟಾಗಿ ಫ್ರೈ ಆಗಿದೆ. ಆಮೇಲೆ ಇಂಗು ಕೂಡ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಆಗಿದೆ. ಇವಾಗ ನಾವು ಟೊಮೆಟೊ ಸಾ ಟೊಮೆಟೊ ಏನಿರುತ್ತಲ್ಲ ಆ ನೀರನ್ನು ಇದರಲ್ಲಿ ಹಾಕ್ಕೋಬೇಕು. ಇದರಲ್ಲಿ ಹಾಕ್ಕೊಂಡಾದಮೇಲೆ ನಾವು ನಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ನಾವು ಕ್ವಾ ನೀರನ್ನು ಮತ್ತೆ ಸೇರಿಸ್ಕೋಬೇಕು ಇದಕ್ಕೆ. ಇವಾಗ ಕ್ವಾಂಟಿಟಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ಮತ್ತು ಖಾರ ಏನಾದರೂ ನಿಮಗೆ ಕಡಿಮೆ ಅನಿಸಿದ್ರೆ ಮತ್ತೆ ಹಾಕ್ಕೊಳ್ಳಿ. ಇವಾಗ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂಥೇಳಿ. ನಾನು ಇವಾಗ ಸ್ವಲ್ಪ ಸಾಂಬಾರು ಮಸಾಲಾನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಸಾಂಬಾರು ಮಸಾಲ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ನೀಟಾಗಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಳ್ಬೇಕು. ನಾವು ಸಾರನ್ನು ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀವೋ ಅಷ್ಟು ರುಚಿ ರುಚಿ ಕೊಡುತ್ತೆ ಅದು. ಸೊ ಇವಾಗ ಒಂದು ಬಟ್ಲಲ್ಲಿ ನಮ್ಮ ಸಾರನ್ನು, ತಿಳಿ ಸಾರನ್ನು ಅಥವಾ ಟೊಮ್ಯಾಟೊ ರಸಮ್ನ ಹಾಕ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೇಲಿ ಮಾಡ್ಕೊಂಡು ತಿಂದು ಆರಾಮಾಗಿರಿ.